ಪ್ರಥಮವಾಗಿ ನಿಮ್ಮೆಲ್ಲರಿಗೆ ದೀಪಾವಳಿಯ ಅಡ್ವಾನ್ಸ್ ಶುಭಾಶಯಗಳನ್ನು ನೀಡಲಿಕ್ಕೆ ಬಯಸ್ತೇನೆ ಭಾಳ ದಿನಗಳಿಂದ ನಿಮ್ಮ ಯಾರನ್ನು ನಾನು ಭೇಟಿ ಆಗಿರಲಿಲ್ಲ ನಾನು ಮಂಡ್ಯಾಗೂ ಕಾರಣಾಂತರಗಳಿಂದ ಏನು ಹಲವಾರು ತಿಂಗಳಿಂದ ಭೇಟಿ ಕೊಡಲಿಕ್ಕಾಗಿರಲಿಲ್ಲ ಆದರೂ ನನಗೆ ಪ್ರತಿನಿತ್ಯ ಜಿಲ್ಲೆಯ ಆಗು ಹೋಗುಗಳ ಬಗ್ಗೆ ಮಾಹಿತಿಗಳನ್ನು ಪಡೀತಾ ಇತ್ತು ಮತ್ತೆ ಪುನಃ ಇವತ್ತು ಮಂಡ್ಯದ ನಗರಕ್ಕೆ ಏನು ಭೇಟಿ ಕೊಟ್ಟಿದ್ದೇನೆ ಕೆಲವು ಸರ್ಕಾರಿ ಕಾರ್ಯಕ್ರಮಗಳು ಅಂದರೆ ಮಳಿಗೆಗಳ ಒಂದು ಪ್ರಾರಂಭೋತ್ಸವ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತೇನು ಪ್ರಥಮವಾಗಿ ಬಂದಿದ್ದೇನೆ ಹಲವಾರು ತಿಂಗಳ ನಂತರ ಬಹುಶಃ ಮುಂದಿನ ದಿನಗಳು ಪ್ರತಿನಿತ್ಯ ನನಗೆ ಎಷ್ಟೇ ಬಿಡುವಿಲ್ಲದ ಕಾರ್ಯಕ್ರಮಗಳಿದ್ದರೂ ಜಿಲ್ಲೆಗೆ ಸ್ವಲ್ಪ ಫ್ರೀಕ್ವೆಂಟಾಗಿ ಬರ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದೇನೆ ಜಿಲ್ಲೆಗೆ ಅಷ್ಟೇ ಅಲ್ಲ ರಾಜ್ಯದಲ್ಲೂ ಪ್ರವಾಸ ಮಾಡಬೇಕು ಅಂತಕ್ಕಂಥದ್ದು ಅಭಿಪ್ರಾಯ ಇಟ್ಕೊಂಡಿದ್ದೇನೆ ಇವತ್ತು ಜಿಲ್ಲೆಗೆ ಸಂಬಂಧಪಟ್ಟಾಗೆ ಕಳೆದ ವರ್ಷ ಸಂಸತ್ ಸದಸ್ಯರ ನಿಧಿ ಬೇರೆ ಸಿ ಎಸ್ ಆರ್ ಫಂಡ್ ಮುಖಾಂತರ ಹಲವಾರು ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದೇವೆ ಈ ವರ್ಷವೂ ಸಹ ಶಾಲಾ ಕಟ್ಟಡಗಳಿಗೆ ಪ್ರತಿಯೊಂದು ಹಳ್ಳಿನಲ್ಲಿ ಮಾಸ್ಕ್ ಲೈಟ್ಗಳಾಗಬೇಕು ಅಂತಕ್ಕಂಥದ್ದು ಏನು ಹೇಳ್ತಾರೆ ಅದಿರಬಹುದು ಬಸ್ ಸ್ಟ್ಯಾಂಡ್ಗಳಿರ್ಬೋದು ಇದೆಲ್ಲದಕ್ಕೂ ಸಿ ಎಸ್ ಆರ್ ಫಂಡ್ ಮುಖಾಂತರವೇ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ನಾನು ಕಳೆದ ವರ್ಷದಲ್ಲಿ ವಿಶೇಷವಾಗಿ ಮೈಶುಗರ್ನ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೆ ಆ ಸಂದರ್ಭದಲ್ಲಿ ಮೈಶುಗರ್ನ ಮ್ಯಾನೇಜ್ಮೆಂಟಿಗೆ ಏನೋ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಅವಶ್ಯಕತೆ ಇದೆ ಅದಕ್ಕೆ ಅನುದಾನಗಳನ್ನು ತರಿಸ್ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಆ ಮೈ ಶುಗರ್ನ ಶಾಲೆಗೆ ಒಂದು ಇತಿಹಾಸ ಏನಿದೆ ಅದನ್ನು ಯಾವುದೇ ಕಾರಣಕ್ಕೂ ಖಾಸಗೀಕರಣ ಬೇಡ ಏನು ಇನ್ಫ್ರಾಸ್ಟ್ರಕ್ಚರ್ನ ಅವಶ್ಯಕತೆ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ ಅದೆಲ್ಲದಕ್ಕೂ ನಾನು ನೆರವನ್ನು ಕೊಡ್ತಕ್ಕಂಥ ಒಂದು ಮಾತೇನು ಕೊಟ್ಟಿದ್ದೇನೆ ಯಾರೋ ಅದರ ಬಗ್ಗೆ ಸಣ್ಣದಾಗಿ ಮಾತಾಡೋ ಅವಶ್ಯಕತೆಯೂ ಇಲ್ಲ ಲಘುವಾಗಿ ಮಾತನಾಡೋದು ಅವಶ್ಯಕತೆ ಇಲ್ಲ ಈಗಾಗಲೇ ಸುಮಾರು ಹತ್ತು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಈಗಾಗಲೇ ಪ್ರೋಸೆಸ್ ನಡೀತಾ ಇದೆ ಹತ್ತು ಕೋಟಿ ಹಣವನ್ನು ಸದ್ಯದಲ್ಲೇ ಕೆಲವೇ ದಿನಗಳಲ್ಲಿ ಹಣವೂ ಬಿಡುಗಡೆ ಆಗುತ್ತೆ ಯಾವುದೇ ರೀತಿಯ ಅನುಮಾನಗಳು ಅವಶ್ಯಕತೆ ಇಲ್ಲ ನಾನು ಏನು ಸಿ ಎಸ್ ಆರ್ ಫಂಡ್ ಮುಖಾಂತರ ನಾನು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಆದರೆ ನನಗಿರ್ತಕ್ಕಂಥ ಅವಕಾಶ ಕೆಲವು ನನ್ನ ಕೆಲವು ಇಲಾಖೆಯಲ್ಲಿ ಒಂದು ಪಿ ಎಸ್ ಸಿ ಯೂನಿಟ್ಗಳೇನಿದೆ ಅಲ್ಲಿಂದ ಸ್ವಲ್ಪ ಆರ್ಥಿಕ ನೆರವುಗಳನ್ನು ಅಭಿವೃದ್ಧಿಗೆ ತರಲಿಕ್ಕೆ ಅವಕಾಶಗಳಿವೆ ಕೆಲವರು ಕೂ ಬಹಳ ಲಘುವಾಗಿ ಮಾತನಾಡೋದು ಗೊತ್ತು ನನಗೆ ನಮ್ಮ ಮತದಾರ ಬಂಧುಗಳಲ್ಲೂ ಸಹ ಒಂದು ಆಸೆ ಇರತಕ್ಕಂಥದ್ದು ಕುಮಾರಣ್ಣ ಅವರು ಕೇಂದ್ರದಲ್ಲಿ ಕೈಗಾರಿಕಾ ಮಂತ್ರಿಗಳಿದ್ದಾರೆ ಯಾವುದಾದ್ರೂ ಕಾರ್ಖಾನೆಗಳನ್ನು ಜಿಲ್ಲೆಗೆ ತರಬೇಕು ಅದರ ಮುಖಾಂತರ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ದೊರಕಿಸ್ಬೇಕು ಅಂತಕ್ಕಂಥದ್ದು ಬಹಳ ಜನಗಳ ಅಭಿಪ್ರಾಯವೂ ಇದೆ ಆಸೆನೂ ಇಟ್ಕೊಂಡಿದ್ದಾರೆ ಒಂದು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾನು ಜಿಲ್ಲೆಯ ನನ್ನ ಬಂಧುಗಳಿಗೆ ಮನವಿ ಮಾಡತಕ್ಕಂಥದ್ದು ಕೈಗಾರಿಕಾ ಮಂತ್ರಿ ಅಂತಕ್ಕಂಥದ್ದು ಏನಿದೆ ದೆಹಲಿನಲ್ಲಿ ಇವತ್ತು ಕೈಗಾರಿಕೆಗಳನ್ನ ತರ್ತಕ್ಕಂಥ ಅಧಿಕಾರಗಳು ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದಲ್ಲೇ ಕೈಗಾರಿಕಾ ಮಂತ್ರಿ ಇರ್ಬೋದು ನಾನು ಆದರೆ ಕೆಲವು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲವು ಸ್ಕೀಮ್ಗಳೇನಿದೆ ಕೈಗಾರಿಕಾಗಳ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲವು ಸ್ಕೀಮ್ಗಳನ್ನು ಅನುಷ್ಠಾನಕ್ಕೆ ತರತಕ್ಕಂಥ ಒಂದು ಲಿಮಿಟೇಷನ್ ಅಷ್ಟೇ ನಂದು ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ಇವತ್ತು ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಿ ಪಕ್ಕದ ಆಂಧ್ರ ಪ್ರದೇಶ ನಮ್ಮ ರಾಜ್ಯದ ನಡುವೆ ನಡೀತಾ ಇರತಕ್ಕಂಥ ಪೈಪೋಟಿ ನೀವು ನೋಡ್ತಾ ಇದ್ದೀರಿ ಇಲ್ಲಿ ರಾಜ್ಯ ಸರ್ ನಾನು ವಿ ಎಸ್ ಎಲ್ನ ಕಾರ್ಖಾನೆ ಭದ್ರಾವತಿನಲ್ಲಿ ಅದು ನನ್ನ ಪರಿವಿನಲ್ಲಿ ಬರ್ತದೆ ಅದು ನಿಲ್ಲಿಸಿದ್ದಾರೆ ಅದಕ್ಕೆ ಹೊಸ ಮರುಜೀವ ಕೊಡ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೇನೆ ಅದು ಈ ಡಿಸೆಂಬರ್ನೊಳಗೆ ಕಾರ್ಯಾರಂಭವೂ ಆಗ್ತಕ್ಕಂಥ ಒಂದು ವಾತಾವರಣ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದ್ದೇನೆ ಮತ್ತು ನಮ್ಮ ಎಚ್ ಎಮ್ ಟಿ ಅದು ಸಹ ನನ್ನ ಪರವಿಗೆ ಬರ್ತಕ್ಕಂಥದ್ದು ಅದಕ್ಕೂ ಸಹ ಈಗಾಗಲೇ ನಮ್ಮ ನೀತಿ ಆಯೋಗದಲ್ಲಿ ಸರಸ್ವತ್ ಅಂತ ಹೇಳಿ ಒಬ್ರು ಮೆಂಬರ್ ಇದ್ದಾರೆ ಅವರ ಅಧ್ಯಕ್ಷತೆಯಲ್ಲೇ ಒಂದು ಕಮಿಟಿ ಮಾಡಿ ಆ ಎಚ್ ಎಮ್ ಟಿ ಕಾರ್ಖಾನೆಗೆ ಒಂದು ಪುನಶ್ಚೇತನ ಯಾವ ರೀತಿ ಕೊಡ್ಬೋದು ಅಂತಕ್ಕಂಥ ಒಂದು ಟಿ ಪಿ ಆರ್ನು ತಯಾರು ಮಾಡ್ತಾ ಇದ್ದೇವೆ ಅಲ್ಲೂ ಸಹ ಇವತ್ತೇನು ನಮ್ಮ ರಾಜ್ಯದ ಆ ಎಚ್ ಎಮ್ ಟಿ ಕಾರ್ಖಾನೆಗೆ ಒಂದು ಕಾಲದಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರಿತ್ತು ಈ ಏನು ಈ ವಾಚ್ಗಳು ಅವರೇ ತಯಾರು ಮಾಡ್ತಾಯಿದ್ದು ಒಂದು ಹೆಸರು ಇತ್ತು ಅದ್ರ ಜೊತೆಗೆ ಮೆಷಿನ್ ಟೂಲ್ಸ್ನ ಒಂದು ದೊಡ್ಡ ಮಟ್ಟದಲ್ಲಿ ಚಟುವಟಿಕೆ ನಡೀತಿತ್ತು ಎಲ್ಲ ಇವತ್ತು ಸ್ಥಗಿತಗೊಂಡಿರ್ತಕ್ಕಂಥದ್ದಕ್ಕೆ ಇತ್ತೀಚೆಗೆ ಆ ಎಚ್ ಎಮ್ ಟಿಯ ಸಿ ಎಮ್ ಡಿ ಅವ್ರನ್ನ ಜಪಾನಿಗೆ ಕಳಿಸಿದ್ದೆ ಕೆಲವು ಟೆಕ್ನಾಲಜಿನ ಅಡಾಪ್ಟ್ ಮಾಡ್ತಕ್ಕಂಥದ್ದಕ್ಕೆ ಅವರ ಜೊತೆ ಟೈಅಪ್ ಮಾಡಬೇಕು ಅಂತ ಹೇಳಿ ಎಚ್ ಎಮ್ ಟಿ ಕಾರ್ಖಾನೆಗೂ ಮರುಜೀವ ಕೊಡ್ತಾ ಇದ್ದೇವೆ ಇದು ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಇಲ್ಲಿ ಯಾವುದಾದ್ರೂ ಒಂದು ರೀತಿಯ ಜನತೆಯ ಒಂದು ಭಾವನೆ ಏನಿದೆ ಏನಾದರೂ ಒಂದೆರಡು ಕಾರ್ಖಾನೆ ತರಬೇಕು ಅಂತಕ್ಕಂಥದ್ದು ನನ್ನ ಮೇಲೆ ನಿರೀಕ್ಷೆ ಏನು ಇಟ್ಕೊಂಡಿದ್ದಾರೆ ಪ್ರಯತ್ನ ನಾನು ಪಡ್ತಾ ಇದ್ದೇನೆ ಆದರೆ ರಾಜ್ಯ ಸರ್ಕಾರದ ಸಹಕಾರ ಬೇಕು ನಾನಿಲ್ಲಿ ದೋಷ ಕೊಡಲಿಕ್ಕೆ ಹೋಗಲ್ಲ ಈಗ ನೋಡಿ ಎಚ್ ಎಮ್ ಟಿ ಕಾರ್ಖಾನೆನೇ ಅದು ಫಾರೆಸ್ಟ್ ಲ್ಯಾಂಡ್ ಅಂತೇಳಿ ಅದನ್ನು ಸ್ಥಗಿತಗೊಳಿಸಬೇಕು ಅಂತ ಹೊರಟರು ಇನ್ನು ಕ್ಯೂ ಎಸ್ ಸಿಲ್ ಕುದುರೆ ಮುಖ ಅದಕ್ಕೂ ಸಹ ಹಲವಾರು ರೀತಿ ಸಮಸ್ಯೆ ಉಂಟು ಉಂಟು ಮಾಡಿದರು ಅದಕ್ಕೂ ಒಂದು ಮರ್ಜೀವ ಕೊಡ್ತಕ್ಕಂಥ ಕೆಲಸ ಮಾಡೋದು ಕ್ಯೂ ಎಸ್ ಸಿಲ್ನ ಅದು ನಮ್ಮ ರಾಜ್ಯದಲ್ಲಿ ಅದು ಒಂದು ಅದು ನಾನು ಈಗ ಅದು ಯಾವುದಕ್ಕೂ ಚರ್ಚೆಗೆ ನಾನು ಹೋಗೋದಿಲ್ಲ ಸಹಕಾರ ಕೊಡಿ ಅಂತ ಕೇಳಿದ್ದೇನೆ ಹಲವಾರು ಬಾರಿ ಕೇಳಿದ್ದೇನೆ ರಾಜ್ಯ ಸರ್ಕಾರಕ್ಕೆ ಈಗ ಇದುವರೆಗೂ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಡ್ತಾರೆ ಬಂದು ನನ್ನ ಹತ್ರಂತೂ ಒಂದು ಬಾರಿ ಎಂ ಬಿ ಪಾಟೀಲ್ ಅವರು ಒಂದು ಕಾನ್ಫರೆನ್ಸ್ ಕರೀಲಿಕ್ಕೆ ಬಂದಿದ್ದು ಬಿಟ್ಟರೆ ರಾಮ್ಲಿಂಗರೆಡ್ಡಿ ಅವರು ಅವರೇನು ನಮ್ಮ ಸಾರಿಗೆ ಸಚಿವರಿದ್ದಾರೆ ಎಲೆಕ್ಟ್ರಿಕ್ ಬಸ್ಗಳ ಒಂದು ಕೇಂದ್ರ ಸರ್ಕಾರದ ಯೋಜನೆ ಒಳಗೆ ಏನು ಮಾಡ್ತಾ ಇದ್ದೇವೆ ಈಗ ಹತ್ತು ಸಾವಿರ ಬಸ್ಗಳನ್ನು ಕೊಡ್ತಾ ಕೊಡ್ತಾಯಿದ್ದೇವೆ ದೇಶದಲ್ಲಿ ಅದು ನನ್ನ ಇಲಾಖೆಗೆ ಸೇರುತ್ತೆ ಹತ್ತು ಸಾವಿರ ಬಸ್ನಲ್ಲಿ ಎಲೆಕ್ಟ್ರಿಕ್ ಬಸ್ಗಳಲ್ಲಿ ನಾಲ್ಕೂವರೆ ಸಾವಿರ ಕರ್ನಾಟಕ ಬೆಂಗಳೂರಿಗೆ ಕೊಡ್ತಾ ಕೊಡ್ತಾಯಿದ್ದೇವೆ ನಾಲ್ಕೂವರೆ ಸಾವಿರ ಬಸ್ಗಳನ್ನು ಅವ್ರು ಬಂದು ನನ್ನ ಜೊತೆ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ ನಂತರ ನಾನು ಅವರ ಅಹವಾಲು ಏನಿತ್ತು ಅದಕ್ಕೆ ಗೌರವ ಕೊಡಬೇಕು ಕೊಟ್ಟಿದ್ದೆವು ಐ ಎಷ್ಟು ಬಸ್ಗಳು ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥದ್ದು ಆ ಸ್ಕೀಮ್ನಲ್ಲಿ ಅದರಿಂದ ಇವತ್ತು ನಾನು ಎಲ್ಲ ರೀತಿ ಸಹಕಾರ ಕೊಡ್ಲಿಕ್ಕೆ ತಯಾರಾಗಿದ್ದೇನೆ ಮೊನ್ನೆ ನಾನು ಪ್ರಧಾನಮಂತ್ರಿಗಳಿಗೆ ಗೃಹ ಸಚಿವರ್ಗು ಏನು ರಾಜ್ಯದಲ್ಲಿ ರೈತರು ಇವತ್ತೇನು ಒಳಗಾಗಿದ್ದಾರೆ ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ಐದಾರು ಜಿಲ್ಲೆಗಳು ಸಂಪೂರ್ಣ ನೆಲ ಕಚ್ಚಿದೆ ಬೆಳೆ ಹಾಕಿರ್ತಕ್ಕಂಥದ್ದು ಬಹುಶಃ ಮೊನ್ನೆ ಇಲ್ಲೂ ಸಹ ಅಕಾಲಿಕುವಂಥ ಮಳೆ ಮಂಡ್ಯದಲ್ಲಿ ಬಹುಶಃ ಪಾಂಡವಪುರದಲ್ಲಿ ಹೆಚ್ಚಿನ ಒಂದು ಬೆಳೆ ನಾಶ ಆಗಿರೋದಿರ್ಬೋದು ಊರುಗಳಲ್ಲಿ ನೀರು ಮುಗಿದಂಥದ್ದು ಎಲ್ಲ ನೋಡಿದೆ ನಾನು ನಾನು ಪ್ರಧಾನಮಂತ್ರಿಗಳು ಮನವಿ ಮಾಡಿದ್ದೇವೆ ಏನಾದರೂ ಹೆಚ್ಚಿನ ಒಂದು ನೆರವು ಕೊಡಿ ಅಂತ ಹೇಳಿ ಇವತ್ತು ರಾಜ್ಯದಲ್ಲಿ ಸರ್ಕಾರ ಏನೋ ಇಪ್ಪತ್ತೈದು ಸಾವಿರ ಹದಿನೈದು ಸಾವಿರ ಏನೋ ಹೇಳ್ಕೊಂಡಿದ್ದಾರೆ ಇವತ್ತರೆಗೂ ನಾನು ಹಣ ಕೊಟ್ಟಿದ್ದು ಪರಿಹಾರ ಕಾಣಲಿಲ್ಲ ಮನೆ ಕಲ್ಬುರ್ಗಿನಲ್ಲೂ ಸಹ ಬಂದ್ ಆಚರಣೆ ಮಾಡಿದ್ದಾರೆ ರೈತರು ಇನ್ನೂ ಪರಿಹಾರ ಕೊಡಲಿಲ್ಲ ಅಂತ ನಾನೀಗ ಅವೆಲ್ಲ ರಾಜಕೀಯ ಇಲ್ಲಿ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಆದರೆ ಮಂಡ್ಯಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಶಾಲೆಗಳ ಅಭಿವೃದ್ಧಿಗಿರ್ಬೋದು ಹಲವಾರು ಮೂಲಭೂತ ಸೌಕರ್ಯಗಳಿಗೆ ನನ್ನ ಕೈಲಾದ ಮಟ್ಟಿಗೆ ಏಕೆಂದರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಇದೆ ಇಲ್ಲಿ ಹಲವಾರು ಸಮಸ್ಯೆಗಳು ನಾನು ಹೊರಗಡೆ ಆಗಲ್ಲ ಕೆಲವು ವಿಷಯಗಳನ್ನು ಸೂಕ್ಷ್ಮವಾದಂಥ ವಿಚಾರಗಳು ಆದರೆ ಮಂಡ್ಯ ಜಿಲ್ಲೆಯ ಜನತೆ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟೇನೋ ನಾನೇನೋ ಬಂದರೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಪರಿವರ್ತನೆ ತರ್ಬೋದು ಅಂತೇಳಿ ನಂಬಿಕೆ ಇಟ್ಟು ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ ಅವರಿಗೆ ದ್ರೋಹ ಆಗಬಾರ್ದು ಅನ್ನೋ ದೃಷ್ಟಿಯಿಂದಲೇ ನನಗೆ ಸಿಗ್ತಕ್ಕಂಥ ಅವಕಾಶಗಳನ್ನು ಯಾವ ರೀತಿ ಬಳಕೆ ಮಾಡಿಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಗೆ ನಾನು ಪ್ರಯತ್ನ ಪಡಬೇಕು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ ಇನ್ನೊಬ್ಬರಿಂದ ನಾನು ಹೇಳಿಸ್ಕೊಂಡೇನು ಮಾಡಬೇಕಾಗಿಲ್ಲ ನನಗೂ ಜಿಲ್ಲೆಯ ಏನಿದೆ ಅಂತಕ್ಕಂಥ ಅರ್ದ್ಕೊಂಡಿದ್ದೆ ಜಿಲ್ಲೆಯಷ್ಟೇ ಅಲ್ಲ ರಾಜ್ಯದಲ್ಲೇ ಎರಡು ಬಾರಿ ಆಕಸ್ಮಿಕವಾಗಿ ಕಡಿಮೆ ಅವಧಿಯ ಮುಖ್ಯಮಂತ್ರಿಯಾಗಿ ಏನು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ರಾಜ್ಯದಲ್ಲೇ ಕೆಲವು ಅನುಭವ ನನಗೆ ಜನತೆ ಕೊಟ್ಟಿದ್ದಾರೆ ನಾನು ಇನ್ನೊಬ್ರನ್ನ ಮೆಚ್ಚಿಸ್ಲಿಕ್ಕೆ ಮತ್ತಾರೋ ನಮ್ಮ ವಿರೋಧಿಗಳಿಂದ ಸರ್ಟಿಫಿಕೇಟ್ ತಗೊಳೋದಕ್ಕೆ ನಾನು ಕೆಲಸ ಮಾಡಬೇಕಾದ ಅವಶ್ಯಕತೆ ಇಲ್ಲ ನನ್ನ ಆತ್ಮಸಾಕ್ಷಿಗೆ ಕೆಲಸವನ್ನು ನಾನು ಏನು ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಈ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಪ್ರಯತ್ನ ಪಡೋದಷ್ಟೇ ಅಲ್ಲ ಈ ಜಿಲ್ಲೆಯ ಜನತೆ ನನಗೆ ಇವತ್ತೇನೋ ಒಂದು ಲೋಕಸಭಾ ಸದಸ್ಯನ ಮಾಡಿದ್ದಾರೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಅವರಿಗೆ ಗೌ ಅಗೌರವ ತರ್ತಕ್ಕಂಥ ರೀತಿಯ ಚ್ಯುತಿ ತರ್ತಕ್ಕಂಥ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ಅವಕಾಶ ಕೊಡದೆ ಪ್ರಾಮಾಣಿಕವಾಗಿ ಜಿಲ್ಲೆಯ ಜನತೆ ಋಣ ತೀರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ ಈಗ ಉದ್ದಿಮೆ ಅಂದರೆ ನನಗೆ ದೆಹಲಿನಲ್ಲಿ ಹಲವಾರು ರೀತಿಯ ಕೈಗಾರಿಕೋದ್ಯಮಿಗಳು ಭೇಟಿ ಮಾಡ್ತಾರೆ ಭಾಳ ಜನಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಅದರ ಪ್ರಶ್ನೆ ಏನಾಗಿದೆ ಇವತ್ತು ದೇಶದಲ್ಲಿ ಪೈಪೋಟಿ ಇದೆ ಇವತ್ತು ರಾಜ್ಯಗಳಲ್ಲಿ ಕೈಗಾರಿಕೆಗಳನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಕೈಗಾರಿಕೋದ್ಯಮಗಳನ್ನು ರಾಜ್ಯ ಸರ್ಕಾರಗಳು ಹಲವಾರು ರೀತಿಯ ಇನ್ಸೆಂಟಿವ್ಗಳನ್ನು ಪ್ರೋತ್ಸಾಹ ಕೊಟ್ಟು ಅವರವ್ರ ರಾಜ್ಯಗಳಿಗೆ ಇವತ್ತು ಆಕರ್ಷಣೆ ಮಾಡ್ತಕ್ಕಂಥ ವಾತಾವರಣ ಕ್ರಿಯೇಟ್ ಏನಾಗ್ತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಬಗ್ಗೆ ದೇಶದಲ್ಲಿ ಯಾವ್ಯಾವ ರೀತಿಯ ಒಂದು ಇಲ್ಲಿಯ ಸರ್ಕಾರದ ನಡವಳಿಕೆ ಬಗ್ಗೆ ಪ್ರತಿಕ್ರಿಯೆಗಳು ಬರ್ತಾ ಇದೆ ನೀವೇ ಪ್ರತಿನಿತ್ಯ ತೋರಿಸ್ತಾ ಇದ್ದೀರಿ ದೇಶದ ಮಟ್ಟದಲ್ಲಿ ಇಲ್ಲಿ ನಮ್ಮ ಜೊತೆಗೆ ರಾಜ್ಯ ಸರ್ಕಾರಗಳು ಇಲ್ಲಿ ದಿನ ಕೇಂದ್ರ ಸರ್ಕಾರ ಜೊತೆ ಸಂಘರ್ಷದಿಂದ ಏನು ಉಪಯೋಗ ಬರಲ್ಲ ಈಗ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದೆ ಒಂದು ಬಾರಿ ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತ ಇತ್ತು ಯು ಪಿ ಎ ಸರ್ಕಾರ ನಾನು ಅವತ್ತು ಸಂಘರ್ಷಕ್ಕೆ ಒಳಗಾಗಲಿಲ್ಲ ಅವತ್ತು ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದರೂ ರಾಜ್ಯದ ಅಭಿವೃದ್ಧಿಗೆ ಎಂದೂ ಸಹ ನನಗೆ ಸಮಸ್ಯೆ ಆಗಿರಲಿಲ್ಲ ಆ ಇಪ್ಪತ್ತು ತಿಂಗಳು ಆಳಿತದಲ್ಲೂ ಮೊನ್ನೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಕಾಂಗ್ರೆಸ್ ಸರ್ಕಾರ ಜೊತೆ ಪಕ್ಷ ಜೊತೆ ಸೇರಿದ್ದೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ನಿಮಗೇ ಗೊತ್ತಿದೆ ಮಡಿಕೇರಿನಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು ಕೊಡಗಲ್ಲಿ ಹಲವಾರು ಸಮಸ್ಯೆಗಳಿತ್ತು ರೈತರು ಸಾಲ ಮನ್ನಾಗೆ ಇಪ್ಪತ್ತೈದು ಸಾವಿರ ಕೋಟಿ ಒಂದಷ್ಟೇ ಇದೆಲ್ಲ ಮಾಡಬೇಕಾದ್ರೆ ನನಗೆ ಯಾವುದೇ ರೀತಿಯ ಅಡಚಣೆಗಳು ಕೇಂದ್ರ ಸರ್ಕಾರದಿಂದಲೂ ಬಂದಿರಲಿಲ್ಲ ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡ್ರೆ ಕೆಲಸ ಮಾಡಲಿಕ್ಕೇನು ಸಮಸ್ಯೆ ಇಲ್ಲ ಇಲ್ಲಿ ಹಣದ ಕೊರತೆ ಇಲ್ಲ ಇವತ್ತು ನೋಡಿ ಒಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ನೋಡಿದೆ ಬರಬೇಕಾದ್ರೆ ಬಹಳ ದೊಡ್ಡ ಅಡ್ವರ್ಟೈಸ್ಮೆಂಟ್ ಇದೆ ದೀಪಾವಳಿ ಕೊಡುಗೆ ಬೆಂಗಳೂರು ನಾಗರಿಕರಿಗೆ ಕೊಡ್ತಾ ಇದ್ದಾರೆ ಜೊತೆಲ್ಲ ತಾವೆಲ್ಲ ಪತ್ರಿಕೆಗಳಲ್ಲಿ ದೊಡ್ಡ ಒಂದು ಏನು ಜಾಹೀರಾತು ಕೊಟ್ಕೊಂಡಿದ್ದಾರೆ ಕಲರ್ಫುಲ್ ಜಾಹೀರಾತು ದೀಪಾವಳಿ ಕೊಡುಗೆ ಅಂತೇಳಿ ನೆನ್ನೆ ಬಹುಶಃ ಕೆಲವು ಟಿ ವಿ ಇಂಟ್ರಿಗಳು ಕೊಟ್ಟಿರ್ಬೋದು ಇವತ್ತೇನೋ ಬಿ ಖಾತಾನ ಎ ಖಾತಾ ಮಾಡ್ತೀವಿ ಅಂತ ಹೇಳಿ ಏನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಬಿ ಖಾತೆಯಿಂದ ಎ ಖಾತ ಕನ್ವರ್ಷನಿಗೆ ಅರ್ಜಿ ಹಾಕಕ್ಕೆ ಐನೂರು ರೂಪಾಯಿ ನಂತರ ಆ ಪ್ರೋಸೆಸ್ಗೆ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಐದು ಪರ್ಸೆಂಟು ದುಡ್ಡು ಕಟ್ಟಿ ಅಂತ ಕೇಳ್ತಾ ಇದ್ದಾರೆ ಅಂದರೆ ಒಬ್ಬ ಬೆಂಗಳೂರು ನಗರದಲ್ಲಿ ಯಾವುದೋ ರೆವಿನ್ಯೂ ಸೈಟ್ ತಗೊಂಡು ಇಲ್ಲಿವರೆಗೆ ಕಾರ್ಪೊರೇಷನ್ಗೇನು ಟ್ಯಾಕ್ಸ್ ಕಟ್ಕೊಂಡು ಬರ್ತಾ ಇದ್ದಾನೆ ಅಂಥ ಒಂದು ವ್ಯಕ್ತಿಗಳಿಗೆ ಏನೋ ಬಿ ಖಾತೆಯಿಂದ ಎ ಖಾತ ಮಾಡಿಕೊಡ್ತೀವಿ ಇದು ದೀಪಾವಳಿಯ ದೊಡ್ಡ ಕೊಡುಗೆ ಕೊಡ್ತಾ ಇದ್ದೀವಿ ನಿಮ್ಮ ಹುಡುಗರೆ ಅಂತ ಹೇಳಿ ಗೈಡೆನ್ಸ್ ವ್ಯಾಲ್ಯೂ ಏನು ಫಿಕ್ಸ್ ಮಾಡೋರಲ್ಲ ಎರಡು ಲಕ್ಷ ರೂಪಾಯಿನಿಂದ ಆ ಮೂವತ್ತು ನಲವತ್ತು ಸೈಟ್ನ ಹೇಗೆ ಕನ್ವರ್ಟ್ ಮಾಡಲಿಕ್ಕೆ ಎರಡು ಲಕ್ಷದಿಂದ ನಾಲ್ಕೂವರೆ ಲಕ್ಷ ಐದು ಲಕ್ಷ ಎಂಟು ಲಕ್ಷದವರೆಗೆ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಇವರೇ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಂಡ್ರು ಈ ಸರ್ಕಾರ ಬಂದ ಮೇಲೆ ಈಗ ಐದು ಲಕ್ಷ ಹತ್ತು ಲಕ್ಷ ಎಲ್ಲಿಂದ ಕಟ್ತಾರೋ ಗೊತ್ತಿಲ್ಲ ಬಿ ಖಾತೆಯಿಂದ ಎ ಖಾತೆ ಅದರಿಂದ ಹತ್ತು ಹದಿನೈದು ಸಾವಿರ ಕೋಟಿ ವಸೂಲಿ ಮಾಡ್ತಾರೋ ಇದು ಜನತೆ ಉಡುಗೊರೆ ಕೊಡ್ತವ್ರೋ ಇಲ್ಲ ಆ ಬಿ ಖಾತ ಏನು ಇಟ್ಕೊಂಡಿದ್ದಾರೆ ಅವರಿಂದ ಸರ್ಕಾರ ಉಡುಗೊರೆ ತಗೋತಿದೆಯೋ ಗೊತ್ತಿಲ್ಲ ನನಗೆ ದೀಪಾವಳಿ ಕೊಡುಗೆ ಈ ರೀತಿ ಜನಗಳ ಮೇಲೆ ತೆರಿಗೆಯನ್ನು ವಿಧಿಸಿ ಪ್ರತಿನಿತ್ಯ ಜನಗಳಿಂದ ಇವತ್ತು ದುಡ್ಡು ವಸೂಲಿ ಮಾಡಿ ಗ್ಯಾರಂಟಿ ಇದು ಆರನೇ ಗ್ಯಾರಂಟಿ ಅಂತ ಐದು ಗ್ಯಾರಂಟಿ ಕೊಟ್ಟಾಯ್ತೀವಿ ಆರನೇ ಗ್ಯಾರಂಟಿ ಈ ಥರ ಹೇಳ್ತಾರೆ ಬರೀ ದುಡ್ಡನ್ನು ಸಂಗ್ರಹ ಹೇಗೆ ಮಾಡಬೇಕು ಅಂತ ಮಾಡಿ ಅದನ್ನು ಹೋಲಿ ಬಳಕೆ ಸರಿಯಾಗಿ ಮಾಡ್ತಾರ ಎಲ್ಲ ಮಾತಾಡಬೇಕು ಅಂದ್ರೆ ಭಾಳ ವಿಷಯ ಮಾತಾಡ್ಬೋದು ಯಾರು ಬಿಡಿ ನಾನು ನಾನೆಲ್ಲಿಂದ ಇಂಡಸ್ಟ್ರಿ ತರಕಾಯ್ತದಪ್ಪ ನಾನು ಇಂಡಸ್ಟ್ರಿ ತರಕಾಯ್ತದ ಒಂದ್ ಅವ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ ಬಹಳ ದೊಡ್ಡರಿದ್ದಾರೆ ಅವರೆಲ್ಲ ಬಹಳ ಬುದ್ಧಿವಂತರು ಇದ್ದಾರೆ ಅವರೆಲ್ಲ ನಾವಷ್ಟು ಬುದ್ಧಿವಂತರಲ್ಲ ನಾವು ಅಷ್ಟು ಬುದ್ಧಿವಂತರಲ್ಲ ನಾವಷ್ಟು ಬುದ್ಧಿವಂತರಲ್ಲ ಅವರೇ ಬುದ್ಧಿವಂತರು ಈಗ ನಾನು ಕಾರ್ಖಾನೆ ತರಕಾಗತ್ತ ಅದರ ಪರಿವ್ಯೂ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಇವಾಗ ಇವತ್ತು ಆಂಧ್ರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಂಧ್ರ ಪ್ರದೇಶದಲ್ಲಿ ಇವತ್ತು ಯಾವ ಥರ ಕೆಲಸ ಆಗ್ತಾ ಇದೆ ಇವತ್ತು ಪ್ರಧಾನಮಂತ್ರಿ ಹೋಗಿ ಹದಿಮೂರು ಸಾವಿರ ಕೋಟಿ ಕರ್ನೂರಿನಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾವ್ರೆ ಇವೆಲ್ಲ ನೋಡಿದಾಗ ನಮಗೆ ಕರಳು ಕಿತ್ತು ಬರುತ್ತೆ ನಮ್ಮ ರಾಜ್ಯ ಏನಾಯಿತು ಏನಾಗ್ತಿದೆ ಅಂತ ಹೇಳಿ ಮಾತಾಡೋದಕ್ಕೆ ಏನು ಮಾತಾಡ್ಬೋದು ನಾನೇನು ಮಾಡೋಕ್ಕಾಗತ್ತೆ ಇಂಡಸ್ಟ್ರಿ ಮಾಡಬೇಕಾದ್ರೆ ಇವತ್ತು ಮಂಡ್ಯದಲ್ಲಿ ನಾನೇ ಡಿ ಸಿ ಅವ್ರಿಗೆ ಎಷ್ಟು ಬಾರಿ ಕೇಳಿದ್ರು ಐಡೆಂಟಿಫೈ ಮಾಡಿ ಅಂತ ಲ್ಯಾಂಡ್ ಇಲ್ಲ ಪರಿಸ್ಥಿತಿಗಳು ಇವತ್ತು ರಾಜ್ಯ ಸರ್ಕಾರ ಲ್ಯಾಂಡ್ ಕೊಡಬೇಕು ರಾಜ್ಯ ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡಪ್ ಮಾಡಿಕೊಡ್ಬೇಕು ಇಲ್ಲಿ ನೋಡಿದ್ರೆ ನಿಮ್ಮ ಕೇಂದ್ರ ರಾಜ್ಯದಲ್ಲಿ ಡೆಪ್ಟಿ ಸಿ ಎಮ್ ಏನು ಹೇಳ್ತಾರೆ ಏ ಹೋಗಲಿ ಯಾವ ರಾಜ್ಯಕ್ಕಾದರೂ ಹೋಗಲಿ ನಾವೇನು ಇಲ್ಲಿ ಬನ್ನಿ ಅಂತ ಕರೆದಿಲ್ಲ ಅವ್ರನ್ನ ಅಂತ ಹೇಳ್ತೀವಿ ಈ ಥರ ಹೇಳಿಕೆ ಯಾರು ಬರ್ತಾರೆ ಅದರಿಂದ ಇಲ್ಲಿ ಈ ಚರ್ಚೆಗಳಿದೆಯಲ್ಲ ಇವ್ರ ಮಾತುಗಳಿಗೆ ನಾನು ಬೆಲೆ ಕೊಡಬೇಕಂತ ಅವಶ್ಯಕತೆ ಅವ್ರ ಹೇಳ್ತಾರೆ ಹೇಳ್ಕೊಳ್ಳಿ ನಪ್ಪ ಬುದ್ಧಿವಂತರುಗಳಿದ್ದಾರೆ ಮಾತಾಡ್ತಾರೆ ನಮಗೆ ಕುಮಾರಸ್ವಾಮಿ ಒಬ್ಬನಿಗಲ್ಲ ಐದು ಜನ ಮಂತ್ರಿಗಳಿಲ್ವ ಯಾರನ್ನ ಕರೆದು ಮಾತಾಡೋ ಹೋಗಲಿ ನಮ್ಮನ ಬೇಡ ಇನ್ನು ಬೇರೆ ಮಂತ್ರಿಗಳಿಲ್ವ ಗೊತ್ತಿಲ್ಲ ಅವ್ರನ್ನೇ ಕೇಳಿ ನಾವೇ ನನಗೆ ಅಭಿವೃದ್ಧಿ ನೋಡ್ತಾ ಇಲ್ವಾ ಜನ ಮೆಚ್ಚುತ್ತಾ ಇಲ್ವಾ ಈಗ ಅಭಿವೃದ್ಧಿ ಅವ್ರು ಮಾಡ್ತಾ ಇರೋದಿ ಬೆಂಗಳೂರು ನಗರದ ಗುಂಡಿ ಹೋಗಲಿ ಇಡೀ ರಾಜ್ಯದಲ್ಲಿ ಒಂದು ರೌಂಡ್ ಸರ್ವೆ ಮಾಡಿ ನೀವೇ ತೋರಿಸ್ತಾ ಇದ್ದೀರಲ್ಲ ಟಿ ವಿಗಳಲ್ಲಿ ನೆನ್ನೆ ನಾತ್ಕೇಂದ್ರದ್ದು ತೋರಿಸ್ತಾ ಇದ್ರು ಸಾಯಂಕಾಲ ಇನ್ಯಾವುದೋ ಒಂದು ಇದು ತೋರಿಸ್ತೀನಿ ಇಡೀ ರಾಜ್ಯದಲ್ಲಿ ಗುಂಡಿ ಮುಚ್ಚೋಕ್ಕಾಗಲಿಲ್ಲ ಮಳೆಗಾಲದಲ್ಲಿ ಇದು ಪರಿಸ್ಥಿತಿ ನಾವು ನೋಡ್ತಾ ಇದ್ವಿ ಏನು ಅಭಿವೃದ್ಧಿ ಮಾಡೋದು ಮೊನ್ನೆ ತಪ್ಪು ತಿಳ್ಕೋಬೇಡಿ ಮೊನ್ನೆ ಒಬ್ರು ಕಾಂಗ್ರೆಸ್ ಹಿರಿಯ ನಾಯಕರು ಭೇಟಿ ಮಾಡಕ್ಕೆ ಬಂದಿದ್ರು ನನಗೆ ನಾನು ಆರೋಗ್ಯ ವಿಚಾರಿಸ್ಲಿಕ್ಕೆ ಅವ್ರು ಹೇಳ್ತಾ ಇದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯವ್ರು ನೆನ್ನೆ ಹೇಳಲಿಲ್ವ ಅಲ್ಲಿ ಹಾಸನದಲ್ಲಿ ಜೆ ಡಿ ಎಸ್ ಸರ್ಕಾರ ನನ್ನ ಜೆ ಡಿ ಎಸ್ದು ಸ್ವತಂತ್ರ ಸರ್ಕಾರ ಎಂದೂ ಇರಲೇ ಇಲ್ಲ ದೇವೇಗೌಡರದ್ದು ಕೊನೆ ಅಂತ್ಯಮ ಆಯ್ತು ಆಗಲಿ ಬರಲಿಲ್ಲ ಎಷ್ಟು ಕೊಟ್ಟವ್ರೆ ಜೆ ಡಿ ಎಸ್ ಇದ್ದಾಗ ಅಂತ ಪ್ರಶ್ನೆ ಮಾಡುತ್ತೆ ಜನತಾದಳ ಇದ್ದಾಗ ನಾನು ಈ ರಾಜ್ಯದಲ್ಲಿ ಎರಡು ಬಾರಿ ಇನ್ನೊಂದು ಪಕ್ಷಗಳ ಅಂಗನನ್ ಮಂತ್ರಿ ಮುಖ್ಯಮಂತ್ರಿ ಆದನು ರೈತರ ಸಾಲ ಮನ್ನಾ ಮಾಡಿ ತಗಿಲಿ ಮುಖ್ಯಮಂತ್ರಿಗಳು ಜನಗಳ ಮುಂದೆ ಇಡಲಿ ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಅವರ ಜೊತೆ ಸರ್ಕಾರ ಮಾಡಿ ಯಾವ ಯಾವ ಶಾಸಕರಿಗೆ ಯಾವ ಪಕ್ಷದ ಶಾಸಕರಿಗೆ ಎಷ್ಟೆಷ್ಟು ಆ ಕ್ಷೇತ್ರದ ಅಭಿವೃದ್ಧಿ ಇಟ್ಟುಕೊಟ್ಟಿ ತೆಗೆದು ಜನಗಳ ಮುಂದೆ ಇಡೋ ಹೇಳಿ ಹೇಳ್ತಾರೆ ಮೊನ್ನೆ ಬಂದವರು ನನ್ನ ಆರೋಗ್ಯ ವಿಚಾರಿಸ್ ಬಂದ ಕಾಂಗ್ರೆಸ್ ಮುಖಂಡರು ಮಾಜಿ ಮಂತ್ರಿಗಳೊಬ್ಬರು ನಿನ್ನ ಕಾಲದಲ್ಲಿ ಏನು ಐನೂರು ಕೋಟಿ ಕೊಟ್ಟೆ ಹದಿನಾಲ್ಕು ತಿಂಗಳಲ್ಲಿ ಅದೇ ಇವತ್ತು ಕೆಲಸ ನಡೀತಿರೋದು ಅಂತ ಹೇಳ್ತಾರೆ ಕಾಂಗ್ರೆಸ್ನ ಒಬ್ಬರು ಹಿರಿಯ ನಾಯಕರು ಇದು ನಾನು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಕಲ್ತ್ಕೋಬೇಕಾಗಿತ್ತು ಅದೆಲ್ಲ ಅದೇ ನೋಡಿ ನನಗೆ ಆರ್ ಎಸ್ ಎಸ್ಸೋ ಬಾನು ಮುಸ್ಟಾಗ್ದು ಇವೆಲ್ಲ ನಾನು ಕೊಡಲ್ಲ ನನಗೆ ಬೇಕಾಗಿರೋದು ಸರ್ಕಾರ ನಡೀತಾ ಇದೆ ಇವತ್ತು ರಾಜ್ಯದಲ್ಲಿ ಈ ಮಳೆಯ ಅನಾಹುತಗಳಿಂದ ಏನೇನು ಜನಗಳ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ ಮೊದಲು ಅದರ ಬಗ್ಗೆ ಹರಿಸಿ ಇವೆಲ್ಲ ಆಮೇಲೆ ಚರ್ಚೆ ಮಾಡಿ ಇಲ್ಲ ಅದು ಆ್ಯಕ್ಚುಲಿ ಇಲ್ಲ ಇಲ್ಲ ಅದು ಏನಾಗಿದೆ ಅಲ್ಲೇದು ಎಲಿ ತರಿಸ್ಬೇಕು ಅದಕ್ಕೆ ಮೊನ್ನೆ ನಾನು ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿ ಜೊತೆ ಮಾತಾಡಿದ್ದೀನಿ ಅದು ಹೊಸ್ದಾಗಿ ಯೋಜನೆ ತರೋದಕ್ಕೋಸ್ಕರವಾಗಿ ಇವತ್ತು ಆ ಒಂದು ಕಂಪ್ನಿನ ಸೆಟಪ್ ಮಾಡ್ತಾ ಇದ್ದಾರೆ ಅದು ಬಂದ ಮೇಲೆ ಎಲ್ಲ ಕಡೆ ಅದು ಟೂರಿಸಮ್ಗೆ ಎನ್ಕರೇಜ್ ಕೊಡಬೇಕು ಅಂತಕ್ಕಂಥದ್ದು ಅವರ ಭಾವನೆ ಏನಿದೆ ಇವತ್ತು ಹೊಸದಾಗಿ ಅದಕ್ಕೆ ಪ್ರೋಗ್ರಾಮ್ಗಳನ್ನ ರಚನೆ ಮಾಡ್ತೀವಿ ಅಯ್ಯೋ ನನಗೆ ಮುಖ್ಯಮಂತ್ರಿ ಸ್ಥಾನವೇ ಆಫರ್ ಇರಲಿಲ್ವಾ ನಾನು ಕಾಂಗ್ರೆಸ್ ಕಾಂಗ್ರೆಸ್ನ ಅಲ್ಲಲ್ಲ ಒಂದು ನಿಮಿಷ ಅದೆಲ್ಲ ಬೇರೆ ವಿಷಯ ನನಗೆ ಮುಖ್ಯಮಂತ್ರಿ ಸ್ಥಾನವೇ ಕೊಟ್ಟಿದ್ದೆನ ಬೇಡ ಅಂದಲ್ಲ ಇವತ್ತು ನಾನೇ ಇರುವೆ ಇವತ್ತು ನಾನೇ ಮುಖ್ಯಮಂತ್ರಿ ಆಗಿರುವ